ನಮಸ್ಕಾರ ರೀ ಜವಾರಿ ಮಂದಿ, D C versus Punjab match ಪ್ರಿವಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಮ್ಯಾಚಿಗೆ ಹೆಂಗದಪ್ಪ ಅಂದ್ರೆ RCB ಹೆವಿ ಅಂದ್ರೆ ಹೆವಿ ಕ್ರೂಷಿಯಲ್ ಈ ಮ್ಯಾಚ್. RCB ಆಡ್ಲಿಕ್ಕೆ ಭೀ ಈ match R C B heavy ಅಂದ್ರೆ ಹೆವಿ ಕ್ರೂಷಿಯಲ್. ಯಾಕಪ್ಪ ಇವತ್ತು ಇವತ್ತು ಮ್ಯಾಚ್ ಪಂಜಾಬ್ ಸೋಲ್ಬೇಕ್ರಿ, ಪಂಜಾಬ್ ಸೋಲೇಬೇಕ್ರಿ. ಅದು ಎಂತೆಂಥ ಸೋಲಲ್ರಿ, ಮಿನಿಮಮ್ ಅಂದ್ರೆ ಐವತ್ತಾರು ಅರವತ್ತು ರನ್ನಿಂದ ಸೋಲ್ಬೇಕ್ರಿ. ಯಾಕಪ್ಪ ಅಂದ್ರೆ RCB ನಿನ್ನೆ ರನ್ ರೇಟ್ ಹೊಡೆದು ಕೊಟ್ಟದ, ನಲವತ್ತ್ಮೂರು ರನ್ನಿಂದ ಸೋತಿನ ನಿಂತ R C B run rate ಹೊಡೆದು ಕೊಟ್ಟದ. ಇವತ್ತು ಏನೋ ಪಂಜಾಬಿಗೆ ಗೆಲ್ತಾರೆ ತಿಳ್ಕೊಂಡು ಸೆಕೆಂಡ್ ಸ್ಪಾಟ್ ಫಿಕ್ಸ್ ಆಗ್ಬಿಡ್ತದೆ. ಅದಕ್ಕೆ ನೋಡ್ರಿ, ಅವ್ರ ಸೆಕೆಂಡ್ನೇ ಮ್ಯಾಚ್ ಮುಂಬೈ ಕೂಡ ಅದ, ಬಟ್ ಮುಂಬೈ ಕೂಡ ಟಫ್ ಅದ. ಅದಕ್ಕೆ ಈ ಮ್ಯಾಚ್ ಅವ್ರು ಗೆಲ್ಲ ಪ್ರಯತ್ನ ಪಡ್ತಾರೆ. ಮುಂಬೈ ಹೆವಿ ಅಂದ್ರೆ ಹೆವಿ ಇದು ಅದ, ಅದು ಮುಂಬೈ ಹೊಡಿದೇ ಹೊಡಿತ ಅಂತ ಅವ್ರಿಗೆ ಗೊತ್ತಿರುತ್ತೆ. ಹಂಗಾಗಿ ಈ ಮ್ಯಾಚ್ ಡಿ ಸಿ ಅಷ್ಟು ಫಾರ್ಮ್ನಾಗ ಇಲ್ಲ, ಹಂಗಾಗಿ ಡಿ ಸಿ ಕೂಡ ಗೆಲ್ಲಬೇಕಂತ ಎಷ್ಟೋ ಪ್ರಯತ್ನ ಮಾಡ್ತಾರೆ. ಬಟ್ ಇವತ್ತು ನಾವು ನಾವೆಲ್ಲ ಅಭಿಮಾನಿಗಳು, RCB ಅಭಿಮಾನಿಗಳು ಇವತ್ತೆಲ್ಲ ಡಿ ಸಿ ಸ ಟ್ರಾನ್ಸ್ಫರ್ ಆಗ್ಬೇಡಮ್ರಿ. ಇವತ್ತು ನಮ್ಮ ಕನ್ನಡಿಗ K L Rahul K L Rahul ಅನ್ನಮ್ರಿ. ಯಾಕಪ್ಪ ನೋಡ್ರಿ, ಇವತ್ತು ಡಿ ಸಿ ಗೆಲ್ಲಬೇಕ್ರಿ. RCB ಪರ ನೋಡ್ದಪ್ಪ ಅಂದ್ರೆ ಆರ್ ಸಿ ಇವತ್ತು ಡಿ ಸಿ ಎನ್ನೇ ಕಂಡೀಷನ್ ಗೆಲ್ಲೇಬೇಕು. ಒನ್ ರನ್ ನಿಂತಾರೆ ಗೆಲ್ಲಿ, ಸೊನ್ನೆ ರನ್ ನಿಂತಾರೆ ಗೆಲ್ಲಿ, ಇವತ್ತು ಡಿ ಸಿ ಗೆಲ್ಲೇಬೇಕ್ರಿ ಆರ್ ಸಿ ಬಿಗೆ ಎನ್ನೇ ಕಂಡೀಷನ್. ನೋಡ್ರಿ, ಮ್ಯಾಚ್ ಎಲ್ಲಿ ಅದಪ್ಪ ಅಂದ್ರೆ ಜೈಪುರ್ನ್ಯಾಗ ಅದ. ಹೌದು, ರಾಜಸ್ಥಾನ್ ಗ್ರೌಂಡ್ನಾಗ ಹಾಕೋದು ಪಂಜಾಬ್ನಾಗ. ನಿಮ್ಗೆ ಗೊತ್ತಿದೆ ಅದು ಪಾಕಿಸ್ತಾನ ಇಂಡಿಯಾ ವಾರ್ ಸಲಕ್ಕೆ ಅದು ಇದು ಆಗಿ ಗದ್ದಲೆ ಹಬ್ಬಿಸಿತ್ತು. ಹಂಗಾಗಿ ಎಲ್ಲ ಪಂಜಾಬ್ ಎಲ್ಲ ಎಲ್ಲ ಮ್ಯಾಚ್ಗಳು ಇನ್ನೇ ಎರಡು ಮ್ಯಾಚ್ ಅವಲ್ಲ ಪಂಜಾಬಿಗೆ, ಎಲ್ಲ ರಾಜಸ್ಥಾನ ಇದು ಜೈಪುರಿಗೆ ಶಿಫ್ಟ್ ಆಗ್ಯಾವ. ಹಂಗಾಗಿ ಈ ಮ್ಯಾಚ್ ಮಾತ್ರ ಪಂಜಾಬಿಗೆ B crucial, D C B crucial. D C ಯಾಕಪ್ಪ ಅಂದ್ರೆ Last Match ಇದು ಆಡೋದು, ಅವ್ರಿಗೆ ಏನು ರೀ ಈ ಮ್ಯಾಚ್ ಗೆಲ್ಲಬೇಕು. ಯಾಕಪ್ಪ ಅವರು ನೆಕ್ಸ್ಟ್ ಸೀಸನ್ ಒಳ್ಳೆ ಹೋಪ್ ನಿಂತು ಹೋಗ್ಬೇಕಂದ್ರೆ ಮ್ಯಾಚ್ ಗೆಲ್ಲೇಬೇಕು ಅವ್ರು. ಡಿ ಸಿ ಪಂಜಾಬ್ ಈ ಮ್ಯಾಚ್ ಸೋಲೇಬೇಕ್ರಿ. RCB Fans ನೆನಪಿಟ್ಕೊರಿ, ಕಮೆಂಟ್ ಮಾಡಿರಿ ಇವತ್ತು ಯಾವ ಮ್ಯಾಚ್ ಯಾರು ಗೆಲ್ತಾರಂತ ಕಮೆಂಟ್ ಮಾಡಿರಿ. ವಿಡಿಯೋ ಅಷ್ಟಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಗೊತ್ತಾರೆ ವಿಡಿಯೋ ಯಾರು ಮಾಡಲ್ಲ, ಇವತ್ತಲಿಕ್ಕೆ ನಾಳೆ ನೋಡೇ ನೋಡ್ತಾರೆ, ಇವತ್ತಲಿಕ್ಕೆ ನಾಳೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೋತಾರೆ ಅಂತೇಳಿ. ನೋಡಿ, ಸಿಂಪಲ್ ಆಗಿ ಹೇಳ್ತ ನೋಡ್ರಿ, ಇವತ್ತು ಮ್ಯಾಚ್ ಪೂರ್ತಿ ಟಕ್ಕ ಪೋರ್ ಮ್ಯಾಚ್ ಅದ. ಇವತ್ತು RCB ಅಭಿಮಾನಿಗಳು ಪೂರ್ತಿ ಹೆಂಗಂದ್ರೆ ಒಂದನೇ ಬಾಲ್ ನಿಂತು ಲಾಸ್ಟ್ನೇ ಬಾಲ್ ನಿಂತ ನೋಡೋ ಮ್ಯಾಚ್ ಅದ ಇವತ್ತು. ಯಾರು ನೋಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ, RCB ನೋಡ್ತಾರೆ, ಎಮ್ ಐ ನೋಡ್ತಾ, ಜಿ ಟಿ ನೋಡ್ತಾ, ಮೂರಕ್ಕೆ ಮೂರು ನೋಡ್ತಾರೆ ಈ ಮ್ಯಾಚ್. ಪಂಜಾಬ್ ಯಾಕೆ ಪಂಜಾಬ್ ಸೋಲ್ಬೇಕು ಇವತ್ತು. ಪಂಜಾಬ್ ಸೋಲ್ತಾ ತಿಳ್ಕೊರಿ, ಜಿ ಟಿಗೆ ಲಾಟ್ರಿ ಹೊಡಿತ, ಮುಂಬೈ ಲಾಟ್ರಿ ಹೊಡಿತ, RCB ಅಂತ ಹೆವಿ ಅಂದ್ರೆ ಹೆವಿ ಲಾಟ್ರಿ ಹೊಡಿತಾರೆ ಪಾಯಿಂಟ್ಸ್ ಟೇಬಲ್ದಾಗ ಟೂ ತ ಕಂಪ್ಲೀಟ್ ಮಾಡ್ಲಕ್ಕೆ. ಹಂಗಾಗಿ ಈ ಮ್ಯಾಚ್ ಪಂಜಾಬ್ ಏನೇ ಕಂಡೀಷನ್ ಈ ಮ್ಯಾಚ್ ಸೋಲೇಬೇಕು ನೋಡ್ರಿ. ನೋಡ್ರಿ, ಎವರೇಜ್ ಸ್ಕೋರ್ ಬಂದು ಈ ಗ್ರೌಂಡ್ನಾಗ ನೂರ ತೊಂಬತ್ತೊಂಬತ್ತು ಅದ, ನೂರ ತೊಂಬತ್ತೊಂಬತ್ತು ಎರಡು ನೂರ ಹತ್ತು ಹೊಡೆದವರು ಚೇಸೇ ಮಾಡಿಲ್ರಿ ಇನ್ನೂವರೆಗೆ ಈ ಗ್ರೌಂಡ್ನಾಗ. ನೋಡ್ರಿ, ಫಸ್ಟ್ ಟಾಸ್ ಹತ್ತ ಎಲ್ಲರೂ ಚೇಸ್ ಮಾಡ್ಲಿಕ್ಕೆ ನೋಡ್ತಾರೆ. ಹಂಗಾಗಿ ಟಾಸ್ ಮಾತ್ರ ಕ್ರೂಷಿಯಲ್ ಆಗ್ತದೆ ಇವತ್ತು. ಇವು ನಿಮಗೆ ಯಾವ ಟಾಸ್ ಗೆಲ್ತಾರೆ ಅಂತ ಕಮೆಂಟ್ ಮಾಡಿರಿ. ನೋಡಿ, ನನಗೆ ಅನಿಸ್ತೇ ಇವ್ರು ಟಾಸ್ ಗೆಲ್ಲೋದು ಪಂಜಾಬೇ ಗೆಲ್ಲಿಸ್ತಾ, ಅವ್ರು ಬಾಲಿಂಗೇ ಚೂಸ್ ಮಾಡ್ತಾರೆ. ಯಾಕಪ್ಪ ಅಂದರೆ ಬಾಟ್ ಸೆಕೆಂಡ್ ಬ್ಯಾಟಿಂಗ್ ಆಡತ್ತೆ ಈಗ ಅದ್ಭುತ ಅದ ರೀ ಚಿ ಜೈಪುರ್ನಾಗ. ಹಂಗೆ ನೋಡ್ರಿ, ನನಗೆ ಅನಿಸ್ತಾರೆ ಈ ಮ್ಯಾಚ್ ಪಂಜಾಬ್ ಗೆಲ್ಲೋ ಚಾನ್ಸಸ್ ಆದ ಜಾಸ್ತಿ. ಯಾಕಂದ್ರೆ ಅವ್ರು ಒಳ್ಳೆ ಫಾರ್ಮ್ನಾಗ, ಪೂರ್ತಿ ಟೀಮೇ ಫಾರ್ಮ್ನಾಗ ಪಂಜಾಬ್. ನೋಡ್ರಿ, ಅವ್ರ ಮೇನ್ ಪ್ಲೇಯರ್ಸ್ ಅಪ್ಪ ಅಂದ್ರೆ ಶ್ರೇಯಸ್ ಅವ್ರು ಬೆಂಕಿ ಕ್ಯಾಪ್ಟನ್ಸಿ ಮಾಡತ್ತಾರ, ಅವರು ರನ್ ಹೊಡ್ಯಾತ್ತಾರ. ಮತ್ತು ಅರ್ಷದೀಪ್ ಸಿಂಗ್, ಯುಜೇಂದ್ರ ಚಹಲ್, ಬೆ ಶಶಾಂಕ್ ಸಿಂಗ್, ಬೆಂಕಿ ಬೆಂಕಿ ಬ್ಯಾಟ್ಸ್ಮನ್ ಅವ್ರ ಬಲ್ಲಿ. ಹಂಗಾಗಿ R C B D ಸಿಗಂತೂ ಹೆವಿ ಅಂದ್ರೆ ಹೆವಿ ಕುದಿ ಬರುತ್ತೆ ನೋಡ್ರಿ. ಡಿ ಸಿ ಕಡೆಗೆ ಯಾರು ಅಷ್ಟು ಫಾರ್ಮ್ನಾಗ ಇಲ್ಲ, ಯಾರು ಒಬ್ಬರು ಫಾರ್ಮ್ನಾಗ ಇಲ್ಲ ಡಿ ಸಿ ಕಡೆ. ಫಸ್ಟ್ ಇನ್ನಿಂಗ್ಸ್ ಹೆಂಗೆ ಆಡಿದ್ರು ಗೊತ್ತ್ರಿ ಅವರು? ಅವನು ಏ ಅಪ್ಪ ಡಿ ಸಿ ಆಯ್ತು ಟಾಪ್ ಒನ್ಯಾಗ ಕುಂದ್ರಿಸಿ ಫೈನಲ್ ಫೈನಲ್ ಹೋಗೋ ಚಾನ್ಸಸ್ ಅದ ಅಂತೇಳಿ ನಾವು ಅನ್ಕೊಂಡಿದ್ರೆ ಅವ್ನು ಅವನು ಇದು ಲಾಸ್ಟ್ ಲಾಸ್ಟಿಗೆ ಎಲ್ಲ ಕೈ ಕೊಡ್ಕೋದು ಹೋಯ್ತು. ಇವತ್ತು ನೋಡ್ರಿ ಡಿ ಸಿ ಕೈ ಕೊಡ್ಬಾರ್ದು, ಇವತ್ತು ಡಿ ಸಿ ಗೆಲ್ಲೇ ಬೇಕ್ರಿ. ಎನೇ ಕಂಡೀಷನ್ RCB ಏನಾರ ಫೇವರ್ ಆಗ್ಬೇಕಪ್ಪ ಅಂದ್ರೆ ಡಿ ಸಿ ಇವತ್ತು ಗೆಲ್ಲೇ ಬೇಕ್ರಿ. ಎನೇ ಕಂಡೀಷನ್ ಚಾನ್ಸೇ ಇಲ್ಲರಿ. ಇವತ್ತು ಏನಾರ ಡಿ ಸಿ ಅಕಸ್ಮಾತ್ ಪಂಜಾಬ್ ಗೆಲ್ತದ ತಿಕ್ಕೋರಿ, ನೆಕ್ಸ್ಟ್ ಮ್ಯಾಚ್ ಪಂಜಾಬ್ ಸೋಲ್ಬೇಕು, ಅದು ಇಂಪಾರ್ಟೆಂಟ್ ಆಗ್ತಾವ. ಯಾಕಂದ್ರೆ ನೋಡ್ರಿ ಪಾಯಿಂಟ್ಸ್ ಟೇಬಲ್ದಾಗ ಎರಡು ಸೇಮ್ ಸಿಮಿಲರ್ ನೋಡ್ರಿ. ನಿನ್ನೆ R C B ಮ್ಯಾಚ್ಗಿಂತ ಪೈಲೆ R C B top ಟೂನಾಗಿತ್ತು. R C B ಏನು ನಲ್ವತ್ಮೂರು ನಂದು ಘಾಟ ಬಿತ್ತಲ್ರಿ, ಟಾಪ್ ತ್ರೀ ಬತ್ತು, ಪಂಜಾಬ್ ಟಾಪ್ ಟೂ ಹೋಯ್ತು. ಹಂಗಾಗಿ RCB ಇವತ್ತು ಪಂಜಾಬ್ ಸೋಲ್ಬೇಕ್ರಿ ಎನೇ ಕಂಡೀಷನ್. ನೆಕ್ಸ್ಟ್ ಮ್ಯಾಚ್ ಏನಾರ ಮುಂಬೈ ಕೂಡ ಗೆದ್ರು ಭೀ ಒಟ್ಟು ಎರಡು ಮ್ಯಾಚ್ ಅವರಿ, ಇದು ಬಿಟ್ಟರೆ Last Match ಅದ ಪಂಜಾಬ್ ಮುಂಬೈ ಕೂಡ, ಒಟ್ಟು ಎರಡನೇ ಒಂದು ಮ್ಯಾಚ್ ಪಂಜಾಬ್ ಸೋಲೇಬೇಕು. ಇದು R C B next match last ಅದಕ್ಕೆ ಹೆವಿ ಗ್ಯಾಪ್ ಅದಾರೆ, ಹಂಗಾಗಿ ಅವರು ಲಾಸ್ಟ್ ಎಲ್ ಎಸ್ ಜಿ ಇದೇ ಗ್ರೌಂಡ್ನಾಗ ಆಡಬೇಕು, ಅದು ಇಂಪಾರ್ಟೆಂಟ್ ಆಗ್ತದೆ RCB. ನೋಡ್ರಿ ನಿಮಗೆ ಹೆಂಗೆ ಅನಿಸ್ತು ನಿನ್ನೆ ಮ್ಯಾಚ್ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ನಿನ್ನೆ ಮ್ಯಾಚ್ ಅವನು ತಲೆ ಹಾಪ್ ಆಯ್ತು ಅವ್ನು ಅವನು ಏನು ಅವನು ಏನು ಸುದ್ದಿ ನೋಡ್ರಿ. ಸಿಂಪಲಾಗಿ ಹೇಳ್ತೀನಲ್ರಿ, ಈ ಮ್ಯಾಚ್ ಪಂಜಾಬಲ್ಲಿ ಡಿ ಸಿ ಗೆಲ್ಬೇಕು. ಈ ಮ್ಯಾಚ್ ಎನೇ ಕಂಡೀಷನ್ ಈ ಮ್ಯಾಚ್ ಡಿ ಸಿ ಗೆಲ್ಬೇಕು. ನಿಮಗೆ ಯಾರು ಗೆಲ್ಲಿಸ್ತಾರೆ ಅಂತ ಕಮೆಂಟ್ ಮಾಡಿರಿ. ವಿಡಿಯೋ ಮುಗಿಸ್ತೀನಿ. ಈ ಸಲ ಕಪ್ ನಮ್ಮದೇ. ಸಿಗೋಣ್ರಿ ಮುಂದಿನ ವಿಡಿಯೋದಾಗ.